Hi friends, welcome back to my channel Jaya Hegde Kannada YouTube channel. ನಾನು ಜಯ. ನಾನಿವತ್ತು ನಮ್ಮ ಅಕ್ಕನ ಮನೆಯ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ನೋಡ್ತಾ ಹೋಗಿ. ಎಷ್ಟು ಶ್ರಮ ವಹಿಸಿ ಮಾಡಿದ್ದಾರೆ ಅಂತ ನೀವೇ ನೋಡಿ. ಒಂದೊಂದು ಗಿಡನೂ ಎಷ್ಟೊಂದು ಬುಷಿಯಾಗಿ ಬಂದಿದೆ ಮತ್ತು ಎಷ್ಟೊಂದು ವೆರೈಟಿ ಇದೆ. ತುಂಬಾ ವೆರೈಟಿ ಗಿಡಗಳಿದೆ, ತುಂಬಾ ಚೆನ್ನಾಗಿದೆ. ಮಿಸ್ ಮಾಡದೆ ನೋಡಿ ಪೂರ್ತಿಯಾಗಿ. ಮುಂದೆ ಹೋದಾಗೆ ಇನ್ನೂ ತುಂಬ ವೆರೈಟಿ ವೆರೈಟಿ ಗಿಡಗಳಿದೆ, ತುಂಬ ಚೆನ್ನಾಗಿದೆ. ಜಿರೇನಿಯಮ್ಮು, ಪಿಟೋನಿಯಾ, ಸ್ಟಾರ್ ಫ್ಲವರು, ಬಿಗೋನಿಯಾ, ಇದು ಬಿಗೋನಿಯಾ. ತುಂಬ ವೆರೈಟಿ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ಮನೆ ಸುತ್ತ ನೋಡೋಕ್ಕೆ ತುಂಬ ಟೈಮ್ ಬೇಕು, ಅಷ್ಟೊಂದು ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡಿ, ಎಷ್ಟೊಂದು ಗಿಡಗಳು. ಅವರ ಶ್ರಮಕ್ಕೆ ಒಂದು ಲೈಕ್ ಕೊಟ್ಬಿಡಿ ಫ್ರೆಂಡ್ಸ್. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನೋಡ್ತಾ ಹೋಗಿ. ಮುಂದಿನ ವಿಡಿಯೋಗಳಲ್ಲಿ ನಾವು ಅವ್ರು ಹೇಗೆ ಮಾಡಿದ್ದಾರೆ ಅಂತಲೂ ಹೇಳ್ತೀನಿ. ಮತ್ತು ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಶ್ರೀ ಅಂತ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ಚಾನಲ್ನು ವಿಸಿಟ್ ಮಾಡಿ. ಅವ್ರ ಮನೆಯಲ್ಲಿ ನೋಡಿ ಚಂಡಿ ಹವನ ಅಂತ ತುಂಬ ದೇವರ ಕಾರ್ಯಕ್ರಮಗಳನ್ನು ಮಾಡಿದರು, ನಾವು ಅದಕ್ಕೆ ಹೋಗಿದ್ವಿ. ತುಂಬಾ ವಿಜೃಂಭಣೆಯಿಂದ ಆಯಿತು, ತುಂಬ ಜನ ಬಂದಿದ್ದರು. ಹಾಗಾಗಿ ನನಗೆ ಅಷ್ಟೊಂದು ವಿಡಿಯೋಸನ್ನು ಕ್ಲಿಯರಾಗಿ ಮಾಡಲಿಕ್ಕೆ ಆಗಲಿಲ್ಲ, ಮುಜುಗರ ಆಯಿತು. ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಮಾಡ್ಕೊಂಡಿಲ್ಲ. ಇನ್ನೊಂದು ದಿನ ಅವ್ರ ಹತ್ರನೇ ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ತೀನಿ. ನೀವು ಅವ್ರ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಸಿಟ್ ಮಾಡಿ. ನೋಡಿ, ಎಷ್ಟೊಂದು ಗಿಡಗಳನ್ನು ಹಾಕ್ಕೊಂಡಿದ್ರು. ನನ್ನ ಗಾರ್ಡನಲ್ಲಿ ಅವ್ರ ಗಾರ್ಡನಿಗೆ ಹೋಲಿಸಿದರೆ ಏನೂ ಇಲ್ಲ. ನೋಡಿ, ನೋಡ್ತಾಗಿ ನೋಡಿ, ಪೇಪರ್ ಫ್ಲವರು ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಇದೊಂದು ನಿತ್ಯ ಪುಷ್ಪ, ಗುಲಾಬಿ ಮತ್ತು ಗೌರಿ ಹೂವು ಎಲ್ಲ ನೋಡಿ. ತುಂಬಾ ವೆರೈಟಿ ಗಿಡಗಳು, ಎಷ್ಟೊಂದು ವೆರೈಟಿ ಅಂತ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ವೆರೈಟಿ ಗಿಡಗಳಿತ್ತು ಅವ್ರ ಮನೆಯಲ್ಲಿ. ನೋಡಿ, ದಾಸವಾಳ ಎಲ್ಲ ಚಿಕ್ಕ ಚಿಕ್ಕ ಗಿಡದಲ್ಲೇ ತುಂಬಾ ಹೂವಾಗಿತ್ತು.
ನೋಡಿ, ಇದು ಕೋಳಿ ಕುಂಚ ಅಂತೀವಲ್ಲ ನಾವು, ಅದು. ಗೌರಿ ಹೂವು ಅಷ್ಟೇ ತುಂಬ ವೆರೈಟಿಯಲ್ಲಿದ್ವು. ಇಲ್ಲೆಲ್ಲ ಅವರು ನೆಲದಲ್ಲಿ ಸಾಲುಗಳನ್ನು ಮಾಡಿ ಹಾಕ್ಕೊಂಡಿದ್ರು. ಮನೆ ಸುತ್ತ ಒಂದು ರೌಂಡ್ ಎಲ್ಲ ಹೀಗೆ ಇದೆ. ತುಂಬಾ ಚೆನ್ನಾಗಿದ್ವು ಗಿಡಗಳು. ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಕೆಳಗಡೆ ಎಲ್ಲ ಎಷ್ಟೊಂದು ಹೂವಾಗಿದೆ ನೋಡಿ. ತುಂಬಾ ಗಿಡಗಳಿದೆ. ಎಷ್ಟೊಂದು ಶ್ರಮ ವಹಿಸಬೇಕಾಗತ್ತೆ ಒಂದು ಗಿಡ ಬೆಳೆಸಲಿಕ್ಕೆ, ಎಷ್ಟೊಂದು ಟೈಮ್ ಬೇಕಾಗತ್ತೆ. ಆದರೆ ಇವರು ತುಂಬಾ ಶ್ರಮ ವಹಿಸಿ ಮಾಡಿದ್ದಾರೆ. ಹಾಗಾಗಿ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಮನೆ ಸುತ್ತ ಜಿರೇನಿಯಂ ತುಂಬ ಕಲರ್, ಹದಿಮೂರು ಹದಿನಾಲ್ಕು ಕಲರ್ ಇದೆ ಅಂತ ಹೇಳಿದರು. ಜಿರೇನಿಯಂ ಎಲ್ಲ ತುಂಬಾ ಚೆನ್ನಾಗಿ ಹೂಗಳಾಗಿದೆ. ತುಂಬ ನೀಟಾಗಿ ಜೋಡಿಸಿದ್ದಾರೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಷ್ಟೊಂದು ಶ್ರಮ ಬೇಕಾಗತ್ತೆ ಇದಕ್ಕೆಲ್ಲ. ನಾವು ಗಿಡಗಳನ್ನು ಬೆಳೆಸೋದು ಅಂದರೆ ತುಂಬಾ ಕಷ್ಟ. ಅದರಲ್ಲೂ ಈ ರೀತಿ ಕ್ಲೀನಾಗಿಟ್ಕೊಂಡು ಒಂದು ಇಷ್ಟೊಂದು ಚೆನ್ನಾಗಿಟ್ಕೊಳ್ಳಿಕ್ಕೆ ಮತ್ತೂ ಶ್ರಮ ಬೇಕಾಗತ್ತೆ. ಎಷ್ಟೊಂದು ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ ಅವರು, ತುಂಬಾ ಚೆನ್ನಾಗಿದ್ದು. ನೀರು ಸೋಣೆ ನೋಡಿ, ಎಲ್ಲವೂ ಟೊರೇನಿಯಂ ಎಲ್ಲ ತುಂಬ ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ. ಮಾಡೋದು ಮುಖ್ಯ ಅಲ್ಲ, ಅದನ್ನು ಜೋಡಿಸಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ ನೋಡಿ. ಅದಕ್ಕೆ ನೀರು ಹಾಕೋದು, ನೀರು ಹಾಕಲಿಕ್ಕೆ ಎಷ್ಟೊಂದು ಟೈಮ್ ಬೇಕಾಗತ್ತೆ, ನೀರು ಕೂಡ ಎಷ್ಟೊಂದು ಬೇಕಾಗತ್ತೆ. ನೀವು ನನ್ನ ಚಾನಲ್ನ ನೋಡಿಲ್ಲ ಅಂದರೆ ನೋಡಿ. ನಾನು ಈ ಗಿಡಗಳ ಬಗ್ಗೆ ಎಲ್ಲ, ನೀರ್ಸೋಣೆ, ಜಿರೇನಿಯಂ ಮತ್ತು ತುಂಬ ಗಿಡಗಳ ಬಗ್ಗೆ ನಾನು ಕೂಡ ವಿಡಿಯೋಸನ್ನು ಮಾಡಿದ್ದೀನಿ. ಮತ್ತು ಅದನ್ನು ಹೇಗೆ ಬೆಳೆಸೋದು, ಗುಲಾಬಿ ಗಿಡಗಳ ಆರೈಕೆ ಹೇಗೆ ಮಾಡೋದು ಎಲ್ಲವನ್ನು ವಿಡಿಯೋ ಹಾಕಿದ್ದೀನಿ. ಅವು ಎಲ್ಲವನ್ನು ನೀವು ನೋಡ್ಬೋದು. ನೋಡ್ತಾ ಹೋಗಿ. ನಾನು ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲವನ್ನು ವಿಡಿಯೋ ಹಾಕಿದ್ದೀನಿ. ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲ ರೀತಿಯ ವಿಡಿಯೋಸ್ಗಳು ಸಿಗತ್ತೆ. ನೋಡಿ, ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ಗಿಡಗಳು ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಅವರಿಗೂ ತುಂಬ ಖುಷಿಯಾಗತ್ತೆ.
ಅವರು ಸೇವಂತಿಗೆ ಗಿಡಗಳನ್ನು ತುಂಬಾ ಮಾಡ್ತಾರೆ. ಇಲ್ಲಿ ಎಲ್ಲೂ ಸೇವಂತಿಗೆ ಗಿಡ ಕಾಣಿಸಲ್ಲ, ಈಗ ಸೀಸನ್ ಅಲ್ಲದೇ ಇರೋದ್ರಿಂದ ಸೇವಂತಿಗೆಗಳು ಇಲ್ಲ. ಅವರು ಇನ್ಮೇಲೆ ಸೇವಂತಿಗೆ ಗಿಡಗಳನ್ನೆಲ್ಲ ಇಲ್ಲಿ ತಂದು ಜೋಡಿಸ್ಕೊಳ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಸೇವಂತಿಗೆ ಗಿಡಗಳನ್ನು ಅಷ್ಟೇ ತುಂಬಾ ಮಾಡಿದ್ದಾರೆ. ನನ್ನ ವಿಡಿಯೋದಲ್ಲಿ ಒಂದು ಸಾರಿ ಹಾಕಿದ್ದೀನಿ ನನ್ನ ಅಕ್ಕನ ಮನೆ ಸೇವಂತಿಗೆ ಹೂಗಳು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಗಿಡಗಳನ್ನು ಬೆಳೆಸ್ತಾರೆ ಅವರು. ಅವರೇ ನನಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು. ನನ್ನ ಹತ್ರ ಇರೋ ಕೆಲವು ತುಂಬಾ ಗಿಡಗಳನ್ನು ಅವರಿಂದಾನೇ ತಂದು ಮಾಡಿದ್ದೀನಿ. ನೋಡಿ, ಇದು ತೆಂಗಿನ ಸಿಪ್ಪೆಯಿಂದ ಮೂರು ನಾಲ್ಕು ಸ್ಟೆಪ್ಪಲ್ಲಿ ಗಿಡಗಳನ್ನು ಅರೇಂಜ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಗುಲಾಬಿ ಎಲ್ಲ ಗಿಡಗಳು ಇವೆ ಇಲ್ಲಿ. ಸಾಲುಗಳಲ್ಲಿ ಎಷ್ಟೊಂದು ಗಿಡ ಇದೆ ಅಂತ ನೋಡೋಕ್ಕೆ ಆಗಲ್ಲ, ಅಷ್ಟೊಂದು ಗಿಡಗಳಿದೆ. ಫ್ರೆಂಡ್ಸ್, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ. ಹೇಗೆ ನೋಡ್ತಾ ಹೋಗಿ. ಇನ್ನೂ ತುಂಬಾ ಗಿಡಗಳಿಗೆ ನಾನು ಅಷ್ಟೊಂದು ವಿಡಿಯೋಸನ್ನು ಮಾಡ್ಕೊಂಡಿಲ್ಲ, ಮತ್ತು ಅಷ್ಟೊಂದು ಕ್ಲಿಯರಾಗಿ ಮಾಡಿಲ್ಲ. ಇನ್ನೊಮ್ಮೆ ಅವ್ರ ಹತ್ರ ಮಾಡಿ ಕಳಿಸಿ ಅಂತ ಹೇಳ್ತೀನಿ, ನನ್ನ ವೀಕ್ಷಕರೆಲ್ಲ ನೋಡ್ತಾರೆ ಅಂತ. ತುಂಬಾ ಚೆನ್ನಾಗಿತ್ತು ಗಿಡಗಳೆಲ್ಲ. ಪಿಟೋನಿಯಾ ಪಿಟೋನಿಯಾ ಕೂಡ ಎರಡು ಮೂರು ಕಲರ್ ಇತ್ತು. ನಾನು ಕೂಡ ಸ್ವಲ್ಪ ಗಿಡಗಳನ್ನು ತೊಗೊಂಡು ಬಂದಿದ್ದೀನಿ, ಅದನ್ನೆಲ್ಲ ನೆಟ್ಕೋಬೇಕು. ಹೀಗೆ ಮುಂದೆ ಹೊಸ ಹೊಸ ವಿಡಿಯೋಗಳ ಜೊತೆ ಗಿಡಗಳ ಆರೈಕೆಗಳನ್ನು ತೋರಿಸ್ತಾ ಮತ್ತು ಕೆಲವು ಟಿಪ್ಸ್ಗಳನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಇಷ್ಟೊಂದು ಗಿಡಗಳು, ಕಲರ್ಸ್ ಕಲರ್ಸ್ ಗಿಡಗಳಿವೆ. ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.